ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ. ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಒಂದು ಕಾಂಟ್ರವರ್ಸಿ ನಡೀತಾ ಉಂಟು ಈಗ ಕೂಡ. ಅದು ಯೂಟ್ಯೂಬಲ್ಲಿ ಆಗಲಿ ನ್ಯೂಸಲ್ಲಾಗಲಿ ಹರಿದಾಡ್ತಾ ಉಂಟು ಅಂತ ಹೇಳ್ಬೋದು. ಅದುವೇ ವರ್ಷ ಕಾವೇರಿ ಹಾಗೂ ವರುಣ್ ಆರಾಧ್ಯದ್ದು. ಇದು ಯಾಕೆ ಹೀಗಾಯಿತು? ಕೆಲವರೆಲ್ಲ ಹೇಳ್ತಾರೆ ಇವರು ಬಿಗ್ ಬಾಸಿಗೆ ಬರಲಿಕ್ಕೋಸ್ಕರ ಇವರು ಮಾಡಿರುವಂತಹ ಗಿಮಿಕ್ಕ ಅಂತ ಕೇಳ್ತಾರೆ. ಕೆಲವರು ಹೇಳ್ತಾರೆ ಇವರು ಒಂದಾಗ್ಲಿಕ್ಕೋಸ್ಕರ ಮಾಡಿದ ಗಿಮಿಕ್ಕ ಅಂತ. ಕೆಲವರು ಅವರಿಗೆ ಸಪೋರ್ಟ್ ಬರ್ತಾರೆ, ವರುಣ್ ಆರಾಧ್ಯಗೆ ಸಪೋರ್ಟ್ ಬರ್ತಾರೆ, ಕೆಲವರೆಲ್ಲ ವರ್ಷ ಕಾವೇರಿಗೆ ಸಪೋರ್ಟ್ ಬರ್ತಾರೆ. ಬಟ್ ಈಗ ಈ ಒಂದು ಡಿಸಿಷನ್ ಆಫ್ಟರ್ ಒನ್ ಇಯರ್ ವರ್ಷ ಕಾವೇರಿಯವರು ಯಾಕೆ ತೆಕ್ಕೊಂಡ್ರು ಅಂತ ನಮ್ಮ ತಲೆಯಲ್ಲಿ, ಎಲ್ಲರ ತಲೆಯಲ್ಲಿ ಬರ್ತದೆ. ಯಾಕಂದರೆ ನಿಮಗೆಲ್ಲರಿಗೆ ಗೊತ್ತಿರ್ಬೋದು ಇದರ ವಿಷಯ. ವಿಷಯ ಇಷ್ಟೇ, ವರ್ಷ ಕಾವೇರಿಯವರು ಒಂದು ಫೋಟೋಸ ಮತ್ತು ವೀಡಿಯೋಸ್ ಇತ್ತು ಅವರದು, ಅದು ಡಿಲೀಟ್ ಮಾಡಲಿಕ್ಕೋಸ್ಕರ ವರುಣ್ ಆರಾಧ್ಯರ ಫ್ರೆಂಡ್ಸ್ನವರಿಗೆ ಕೂಡ ಹೇಳ್ತಾರೆ, ಹೀಗೀಗೆ ಉಂಟು, ಅದು ಡಿಲೀಟ್ ಮಾಡಲಿಕ್ಕೆ ಹೇಳಿ ಅಂತ. ಆಗ ಅವರ ಫ್ರೆಂಡ್ಸ್ನವರು ಅವರಿಗೆ ವರುಣ್ ಆರಾಧ್ಯಗೆ ಹೇಳಿ ಡಿಲೀಟ್ ಮಾಡಲಿಕ್ಕೆ ಹೇಳ್ಬೋದಿತ್ತು. ಬಟ್ ಅವರು ಡಿಲೀಟ್ ಮಾಡಲಿಕ್ಕೆ ಹೇಳುವಾಗ ಅದು ನಂದು ತುಂಬಾ videos eight thousand nine thousand videos full ಕೆಳಗೆ ಡೌನಲ್ಲಿ ಉಂಟು, ನಾನು ಪುರ್ಸೋತಿರುವಾಗ ಡಿಲೀಟ್ ಮಾಡ್ತೇನೆ ಅಂತ ಹೇಳಿದ್ರಂತೆ. ಅದಕ್ಕೆ ಇವರಿಗೆ ವೆಯ್ಟ್ ಮಾಡ್ತಿದ್ರು, ಇವರು ವೆಯ್ಟ್ ಮಾಡ್ತಿದ್ರು, ಇವರು ಡಿಲೀಟ್ ಮಾಡೋದು ಕಾಣೋದಿಲ್ಲ. ಮತ್ತೆ ಅವರಿಗೆ ಏನು ಮಾಡಿದಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ, ಎಫ್ ಐ ಆರ್ ಮಾಡಿದ್ದಾರೆ, ಡಿಲೀಟ್ ಮಾಡಲೇಬೇಕು ಅಂತ ಹೇಳಿ. ಯಾಕಂದರೆ ಯಾರ್ದು ಸಹ ಆಗಲಿ ಪ್ರೈವೇಟ್ ವೀಡಿಯೋಸ್ ಇಡಬಾರ್ದು, ಅದು ತಪ್ಪು. ಸೊ ಇವರು ಇಟ್ಟಿದ್ದಾರೆ ವರುಣ್ ಆರಾಧ್ಯ ಅವರು. ಮತ್ತೆ ಏನಾಯ್ತಂದರೆ ಡಿಲೀಟ್ ಮಾಡಲಿಕ್ಕೆ ಹೇಳಿದರು, ಇವರು ಡಿಲೀಟ್ ಮಾಡಲಿಕ್ಕೆ ಕೇಳಿಲ್ಲ, ಮತ್ತೆ ಎಫ್ ಐ ಆರ್ ಮಾಡಿ ಅದು ವಿಷಯ ಏನಾದರೆ ಅಂದರೆ ಫುಲ್ ಸ್ಪ್ರೆಡ್ ಆಯಿತು. ಹೀಗೆ ಅಂದರೆ ಒನ್ ಇಯರ್ನ ಮುಂಚೆ ಇವರಿಗೆ ಗೊತ್ತಿರಲಿಲ್ವಾ ಅಂತ ನಾನು ಸಹ ನೆನೆಸ್ತಿದ್ದೆ. ವರ್ಷ ಕಾವೇರಿಯವರಿಗೆ ಒನ್ ಇಯರ್ ಮುಂಚೆ ಇದರ ಬಗ್ಗೆ ತಿಳಿದಿರಲಿಲ್ವಾ ಅಂತ ನೆನೆಸಿದೆ. ಮತ್ತು ಲಾಸ್ಟಿಗೆ ಗೊತ್ತಾಯಿತು ಹೀಗೆ ವಿಷಯ ಅಂತ. ಮತ್ತೆ ಇವರು ಎಫ್ ಐ ಆರ್ ಹಾಕಿದ ನಂತರ ಇವರು ಕೂಡ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ಗೆ, ಹೋಗಿ ಅಲ್ಲಿ ಡಿಲೀಟ್ ಮಾಡಿದ್ದಾರೆ ವಿಡಿಯೋಸ್. ಮತ್ತು ವರುಣ್ ಆರಾಧ್ಯ ಅವರಿಗೆ ತುಂಬಾ ಬ್ಯಾಡ್ ಕಮೆಂಟ್ಸ್ ತುಂಬಾ ಬರ್ತಿತ್ತು, ಯಾಕಂದರೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ಹಾಗೆ ಹೀಗೆ ಅಂತ. ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ವರುಣ್ ಆರಾಧ್ಯ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾನು ಬ್ಲ್ಯಾಕ್ ಮೇಲ್ ಮಾಡೋದಾದರೆ ನನಗೆ ಕೂಡ ಅಕ್ಕನವರೇ ಅಕ್ಕ ಅಮ್ಮ ಎಲ್ಲ ಇದ್ದಾರೆ, ನಾನು ಯಾಕೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಂತ ಅವರು ಕೂಡ ಅದರ ಬಗ್ಗೆ ಮಾತಾಡಿದ್ದಾರೆ. ತುಂಬಾ ಒಂದು ಕಾಂಟ್ರವರ್ಸಿ ನಡೆದಿಂದ ನಡೆದಿದೆ ಅಂತ ಹೇಳ್ಬೋದು. ಬಟ್ ಈಚೆ ಕಡೆಯಲ್ಲಿ ನೋಡೋದಾದರೆ ವರ್ಷ ಕಾವೇರಿಯವರು ಕೂಡ ತುಂಬಾ ಟೆನ್ಸ್ಡ್ ಇದ್ದರು, ಎಲ್ಲ ಅವರಿಗೆ ಕ್ವಶನ್ ಕೇಳ್ತಿದ್ರು, ಕೆಲವು ಬ್ಯಾಡ್ ಕಮೆಂಟ್ಸ್ ಕೂಡ ಇತ್ತು. ಇದು ಬಿಗ್ ಬಾಸ್ಗೆ ಬರ್ಲಿಕ್ಕೋಸ್ಕರ ನೀವು ಗಿಮಿಕ್ ಮಾಡ್ತಿದ್ದೀರಾ ಅಥವಾ ಇಬ್ಬರು ಕೂಡ ನೀವು ಒಂದಾಗ್ತೀರಾ ಅಂತ. ಈಗ ಜನಗಳಿಗೆ ಏನಾಗಿದೆ ಅಂದರೆ ಅವರು ಒಂದಾದರೆ ಶ್ಯೂರ್ ಜನಗಳಂತೂ ಬಿಡುವುದಿಲ್ಲ, ಅವರನ್ನು ನುಗ್ಗೆಕಾಯಿ ಹಾಗೆ ಮಾಡಿ ಬಿಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಕೋಪದಲ್ಲಿದ್ದಾರೆ ಎಲ್ಲರೂ. ಈಚೆ ಸೈಡ್ ನೋಡುವುದಾದ್ರೆ ವರ್ಷ ಕಾವೇರಿ ಅವರಿಗೆ ವರುಣ್ ಆರಾಧ್ಯನ ಮೇಲೆ ಏನೂ ಕೂಡ ಒಂದು ಇದಿಲ್ಲ. ಬಟ್ ಫೋಟೋಸನ್ನು ಡಿಲೀಟ್ ಮಾಡಲಿಕ್ಕೆ ಹೇಳಿದ್ದಕ್ಕೋಸ್ಕರ ಅವರು ಡಿಲೀಟ್ ಮಾಡೋದಕ್ಕೋಸ್ಕರ ಇವರು ಎಫ್ ಐ ಆರ್ ಹಾಕಿದ್ದಾರೆ. ಈಚೆ ಸೈಡ್ ನೋಡೋದಾದರೆ ವರ್ಷ ವರುಣ್ ಆರಾಧ್ಯದ್ದು ಕೂಡ ಕೆಲವೆಲ್ಲ ವೀಡಿಯೋಸ್, ಅಂದರೆ ಅವರು ನಾನು ಬ್ರೇಕಪ್ ಯಾಕೆ ಮಾಡಿದ್ದೆ ಅಂತ ಒಂದು ಡೈಲಾಗ್ ಬಂತು. ಅದು ಡೈಲಾಗ್ ನೋಡಿ ಏನು ಮಾಡಿದ್ದಾರೆ ಅಂದರೆ ವರ್ಷ ಕಾವೇರಿ ಅವರು ಅದಕ್ಕೊಂದು ವಿಡಿಯೋಸ್ ನಿನ್ನೆ ಒಂದು ಇನ್ಸ್ಟಾದಲ್ಲಿ ಒಂದು ಸ್ಟೋರಿ ಹಾಕಿದ್ರು, ದೇವರು ನೋಡ್ತಾರೆ ಒಂದಲ್ಲೊಂದು ದಿನ ಅದಕ್ಕೆ ಆನ್ಸರ್ ಸಿಗ್ತದೆ ಅಂತ. ಅದರಲ್ಲಿ ಕೂಡ ಫೋಟೋಸ್ ನನಗೆ ಅದು ಮೆಸೇಜಸ್ ನೋಡುವಾಗ ನನಗೇ ಒಂದು ಸತಿ ಓ ಮೈ ಗಾಡ್ ಅಂತ ಆಯಿತು. ಯಾಕಂದರೆ ಅಂತಹ ಮೆಸೇಜಸ್ ಅದರಲ್ಲಿ ಇತ್ತು. ಆ ಒಂದು ವಾಟ್ಸಪ್ಪಲ್ಲಿ ಏನು ಚಾಟ್ ಇತ್ತು ನೋಡಿ, ಅದು ವರ್ಷ ಕಾವೇರಿ ಅವರು ಹಾಕಿದ್ರು, ಅದರಲ್ಲಿ ಆ ಚಾಟ್ ಇತ್ತು. ನನಗೆ ಅದು ನೋಡಿ ಶಾಕ್ ಆಯಿತು. ಯಾಕಂದರೆ ವರುಣ್ ಆರಾಧ್ಯದು ಕೂಡ ಮಿಸ್ಟೇಕ್ ಇದೆ. ಒಬ್ಳು ಗರ್ಲ್ ಫ್ರೆಂಡ್ ಇದ್ದು, ಇಷ್ಟು ವರ್ಷ ರಿಲೇಷನ್ಶಿಪ್ ಇದ್ದು, ಮತ್ತು ಅವಳಿಂದಲೇ ಫೇಮ್ ಸಿಕ್ತು, ಅವಳಿಂದಲೇ ಫೇಮ್ ಎಲ್ಲ ಸಿಕ್ಕ ನಂತರ ಬಿಟ್ಟು ಒಬ್ಳು ನಮ್ರತ ಇನ್ನೊಬ್ರು ಯಾರನ್ನ ನಾವು ರಿಲೇಷನ್ಶಿಪ್ಪಲ್ಲಿ ಇಡುದುಂಟಲ್ಲ, ತುಂಬಾ ರಾಂಗ್ ಅದು. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಟೈಮಲ್ಲಿ ಇದು ಗರ್ಲ್ಸ್ನವರದು ಇಂತಹ ಇದಿರ್ತದೆ, ಬಟ್ ಬಾಯ್ಸ್ನವರು ಸ್ವಲ್ಪ ಸಿನ್ಸಿಯರ್ ಆಗಿರ್ತಾರೆ. ಬಟ್ ಈ ಒಂದು ಇದರಲ್ಲಿ ವರುಣ್ ಆರಾಧ್ಯ ಅವರು ಅದರಲ್ಲಿ ಸೋತಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಗರ್ಲ್ ಫ್ರೆಂಡ್ ಇದ್ದು ಅವರ ಕೆಲವೆಲ್ಲ ವಿಡಿಯೋಸ್ ನಾನು ಅವರದ್ದು ನೋಡ್ತಿದ್ದೆ ಯೂಟ್ಯೂಬಲ್ಲಿ, ಅದರಲ್ಲಿ ತುಂಬಾ ವರುಣ್ ಆರಾಧ್ಯ ಅವರು ವರ್ಷ ಕಾವೇರಿಗೆ ಬೈತಾನೆ ಇದ್ರು ಎಲ್ಲ ವಿಡಿಯೋಸಲ್ಲಿ. ಅವರು ಏನಾದರೂ ಮಾತಾಡಲಿಕ್ಕೆ ಹೋಗುವಾಗ ಇವರೆಂತಾದೊಂದು ಟಾಂಟ್ ಕೊಟ್ಟು ಅವರನ್ನು ಸುಮ್ಮನೆ ಕೂತ್ಕೊಳ್ಳಿಸ್ತಾರೆ. ಆಗ ಅವರು ನಾರ್ಮಲ್ ಆಗಿ ಸುಮ್ಮನೆ ಕೂತ್ಕೊಂಡಿರ್ತಾರೆ ಅಂತ ಹೇಳ್ಬೋದು ವರ್ಷ ಕಾವೇರಿ ಅವರು. ಬಟ್ ಇವರು ಈ ಒಂದು ವಿಡಿಯೋ ಮಾಡಿದ ನಂತರ ಎಲ್ಲರಿಗೆ ಅಂದರೆ ಬಿಗ್ ಬಾಸ್ ಹತ್ತಿರ ಬರುವಾಗನೇ ಇವರು ಇದರ ಬಗ್ಗೆ ಟಾಪಿಕ್ ಮಾತಾಡ್ತಿರ್ತಾರೆ ಮಾತಾಡ್ತಿರ್ತಾರೆ. ಅದು ಯಾಕೆ ಅಂತ ಎಲ್ಲರಿಗೂ ಕೂಡ ಒಂದು ತಲೆಯಲ್ಲಿ ಇದೆ. ಈಗ ಕೂಡ ನನ್ನ ತಲೆಯಲ್ಲಿ ಇದೆ. ಯಾಕಂದರೆ ಬಿಗ್ ಬಾಸ್ ಈಗ ಈಗ ಸೆಪ್ಟೆಂಬರ್ ಟ್ವೆಂಟಿ ನೈನ್ತ್ಗೆ ಏನೋ ಸ್ಟಾರ್ಟ್ ಆಗ್ತದೆ. ಆ ಮಿಡಲಲ್ಲಿ ಇವರದ್ದು ಇಬ್ಬರದ್ದು ಕೂಡ ಫೈಟ್ಸ್ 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 ಏನು ಆಗ್ತಾ ಉಂಟು. ಈಗ ವರುಣ್ ಆರಾಧ್ಯ ಕೂಡ ಫೈಟ್ಸ್ ಆಗ್ತಾ ಉಂಟು. ಬಟ್ ಇನ್ನೊಂದು ಕಡೆಯಲ್ಲಿ ವರ್ಷ ಕಾವೇರಿ ಅವರು ಹೇಳಿಕೆ ಒಂದು ಮಾಧ್ಯಮದಲ್ಲಿ ಕೊಟ್ಟಿದ್ರೆ ಏನಂದರೆ, ಬಿಗ್ ಬಾಸಲ್ಲಿ ನಾನು ನಂಗೆ ಗೊತ್ತಿಲ್ಲ ಏನು ಅಂತ ಹೇಳಿದ್ದಾರೆ, ಬಟ್ ಬಿಗ್ ಬಾಸ್ ನಾನು ಬರೋದಿಲ್ಲ ಅಂತ ಕೂಡ ಒಂದು ಹೇಳಿಕೆ ಒಂದು ಮೆಸೇಜಲ್ಲಿ ನಾನು ನೋಡಿದ್ದೆ. ಬಟ್ ಇದು ಇಷ್ಟು ಮಟ್ಟಿಗೆ ಸತ್ಯ ಅಂತ ನನಗೆ ಈಗ ಫೀಲ್ ಆಗ್ತುಂಟು. ಯಾಕಂದರೆ ಅವರ ಹೆಸರು ಎಲ್ಲರೂ ಕೂಡ ಮಾತಾಡ್ತಿದ್ರು ಇವರು ಬಿಗ್ ಬಾಸಿಗೆ ಬರಬೇಕು ಅಂತ. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಸೀಸನ್ ಒನ್ನಿಗೆ ಒಂದು ಶ್ರುತಿ ಇವರು ಬಂದಿದ್ರು ಸೀಸನ್ ಒನ್ ವಿನ್ನರ್. ಬಟ್ ಈಗ ಸೀಸನ್ ಟೆನ್ ತನಕ ಎಲ್ಲ ಹುಡುಗರೇ ವಿನ್ ಆಗಿದ್ದಾರೆ. ಈಗ ಸೀಸನ್ ಇಲೆವೆನಿಗೆ ಎಲ್ಲರಿಗೊಂದು ತಲೆಯಲ್ಲಿದೆ ಯಾರಾದರೂ ಒಂದು ಹುಡುಗಿ ವಿನ್ ಆಗಬೇಕು ಅಂತ. ಹುಡುಗಿ ಹುಡುಗ ಯಾರು ವಿನ್ ಆದರೆ ಸಹ ಬಿಗ್ ಬಾಸ್ ಯಾರು ಅರ್ಹತೆ ಇರುವವರು ಅವರೇ ವಿನ್ ಆಗಬೇಕಲ್ಲದೆ ಹುಡುಗಿ ಹುಡುಗ ಅಂತ ಒಂದು ಸಮ ಏನು ಕೂಡ ಇಲ್ಲ ಯಾವುದ್ರಲ್ಲಿ ಕೂಡ ಹಾಗೆ. ಹಾಗಾಗಿ ನಾ ಹೇಳುವುದೇನೆಂದರೆ, ವಿಷಯ ಏನಂದರೆ, ಈ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಇವರು ಬಿಗ್ ಬಾಸ್ನ ಒಳಗೆ ಬಂದರೆ ಹೇಗೆ ಇರ್ತದೆ ಅಂತ ನನಗೆ ಈಗ ಆಗ್ತಾ ಉಂಟು. ಯಾಕಂದರೆ ಈಗಲೇ ಇಲ್ಲಿ ಇವರು ಇವರದ್ದು ಕಿತ್ತಾಟ ಮುಗಿಲಿಕ್ಕಿಲ್ಲ. ಒನ್ ಇಯರ್ ಆದ ನಂತರ ಸಹ ಇವರನ್ನು ಕಂಡ್ರೆ ಅವರಿಗೆ ಆಗುದಿಲ್ಲ, ಅವರನ್ನು ಕಂಡ್ರೆ ಇವರಿಗೆ ಆಗುದಿಲ್ಲ. ಇದು ಯಾ ಹೇ ಯಾವ ರೀತಿಯಲ್ಲಿ ಎಂಡ್ ಆಗ್ತದೆ ಅಂತ ನಮ್ಮ ಎಲ್ಲ ಒಂದು ಮಾಧ್ಯಮಗಳಾಗಲಿ, ಎಲ್ಲ ಒಂದು ಯೂಟ್ಯೂಬ್ ನ್ಯೂಸ್ ಚಾನೆಲ್ಗಳಾಗಲಿ ಅವರಿಗೆ ಎಲ್ಲರಿಗೆ ಒಂದು ತಲೆಯಲ್ಲಿ ಇದೆ ಅಂತ ಹೇಳ್ಬೋದು. ನನ್ನ ತಲೆಯಲ್ಲಿ ಕೂಡ ಅದುವೇ ಇದೆ. ಯಾಕಂದರೆ ಹೇಗೆ ಆಯಿತು ಹೀಗೆ, ಇದು ಫುಲ್ ಕಾಂಟ್ರವರ್ಸಿ ಅಲ್ಲ ಇದು. ಓ ಮೈ ಗಾಡ್, ಎಲ್ಲ ಕಡೆಯಲ್ಲಿ ಕೂಡ ಇದುವೇ ಸುದ್ದಿ ಹರಿದಾಡ್ತಾ ಉಂಟು. ವರ್ಷ ಕಾವೇರಿಯವರಿಗೆ ಸಹ ಅವರನ್ನು ಕಂಡ್ರೆ ಆಗುದಿಲ್ಲ, ಎಫ್ ಐ ಆರ್ ಹಾಕಿಬಿಟ್ಟಿದ್ದಾರೆ. ಮತ್ತು ಅವರ ಫ್ರೆಂಡ್ಸ್ ಕೂಡ ಸ್ವಲ್ಪ ಏನಾದರೂ ಮಾತಾಡಿ ಕ್ಲಿಯರ್ ಮಾಡ್ಬೋದಿತ್ತು, ಆದರೆ ಫ್ರೆಂಡ್ಸ್ನವರು ಕೂಡ ಹೇಳಿದ್ದು ಕೇಳಿಲ್ಲ ಕಾಣಬೇಕು. ಈಚೆ ಸೈಡಲ್ಲಿ ವರುಣ್ ಆರಾಧ್ಯವರು ಕೂಗ್ತಿದ್ರು. ನನಗೆ ಆಗ ಆಯಿತು, ಶ ಹಾಗೆ ಆಗಬಾರ್ದಿತ್ತು ವರುಣ್ ಆರಾಧ್ಯಗೆ. ಮತ್ತು ಕೆಲವೆಲ್ಲ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಅದು ಸ್ಟೇಟ್ಮೆಂಟಿಗೆ ವಿರುದ್ಧವಾಗಿ ತದ್ವಿರುದ್ಧವಾಗಿ ವರ್ಷ ಕಾವೇರಿ ಅವರು ಕೊಟ್ಟರು. ಆಗ ನನಗೇನೋ ಮಿಸ್ ಹೊಡಿತಿದೆಲ್ಲ ಅಂತ ಆಯಿತು. ಆಗ ಇದರ ಒಂದು ಇಬ್ಬರ ಮಾಹಿತಿ, ಇಬ್ಬರ ಸುದ್ದಿ ಏನಿದೆ ಅದು ನನಗೆ ಅರಿವಿಗೆ ಬಂತು ಅಂತ ಹೇಳ್ಬೋದು. ಇಬ್ಬರದು ಕೂಡ ರಾಂಗ್ ಇದೆ. ಈಚೆ ಸೈಡಲ್ಲಿ ಅವರು ಎಫ್ ಐ ಆರ್ ಹಾಕಿದ್ರು. ಎಫ್ ಐ ಆರ್ ಹಾಕಿದ್ದು ಒಂದು ಲೆಕ್ಕದಲ್ಲಿ ಲೆಕ್ಕದಲ್ಲಿ ಅವರ ಒಳ್ಳೆಯದಕ್ಕೆ ಅವರು ಹಾಕಿರ್ಬೋದು. ಯಾಕಂದರೆ ಪೊಲೀಸ್ ಸ್ಟೇಷನ್ ಏನು ಹೇಳದಿದ್ರೆ ಮತ್ತೆ ಎಫ್ ಐ ಆರ್ ಹಾಕಿ ಅವರನ್ನು ಅಲ್ಲಿಂದಲೇ ಅವರು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಬೇಕು. ಈಗ ವರುಣ್ ಆರಾಧ್ಯಗೆ ಅಲ್ಲಿ ಅದಕ್ಕಿಂತ ಮುಂಚೆ ಒಂದು ಡಿಲೀಟ್ ಮಾಡ್ಬೋದಿತ್ತಲ್ಲ, ಅವರು ಸ್ಟೈಲ್ ಮಾಡಬಾರ್ದಿತ್ತು, ಓವರ್ ಆ್ಯಕ್ಟಿಂಗ್ ಮಾಡಬಾರ್ದಿತ್ತು. ಯಾಕಂದರೆ ಇರಲಿ, ಮುಂಚೆ ಒಂದು ರಿಲೇಷನ್ಶಿಪ್ಪಲ್ಲಿದ್ದಿ, ಅವಳು ಸಹ ಫ್ರೆಂಡ್ ನಾನು ಸಹ ಫ್ರೆಂಡ್, ನಾರ್ಮಲ್ ಆಗಿ ಡೀಲ್ ಮಾಡ್ಬೋದಿತ್ತು. ಬಟ್ ಇದು ಡೀಲ್ಗೆ ಇಬ್ಬರು ಕೂಡ ಕೇಳಿಲ್ಲ, ಅವರಂತೂ ವರುಣ್ ಆರಾಧ್ಯ ಅಂತೂ ಕೇಳಿಲ್ಲ. ಇನ್ನು ಬಿಗ್ ಬಾಸಲ್ಲಿ ಹೇಗಿರ್ತಾರೆ ಅಂತ ಫುಲ್ ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನೋಡುವ ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys, until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.